Hello guys, welcome back to a new video. So ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂದರೆ, ನಿಮ್ಮೊಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ DELETE ಅಥವಾ ನಿಮ್ಮೊಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ DEACTIVATE ಮಾಡೋದು ಹೇಗೆ ಅಂತ ತಿಳಿಸ್ಕೊಂಡು ಹೋಗೋಣ. ಸೊ ಡಿಲೀಟ್ಗೂ ಡಿಆಕ್ಟಿವೇಟ್ಗೂ ಡಿಫ್ರೆನ್ಸ್ ಏನಂದರೆ, ಸೊ DEACTIVATE ಮಾಡೋದಂದರೆ ನಿಮ್ಗೆ ಸ್ವಲ್ಪ ದಿನಗಟ್ಟಲೆ ಅದನ್ನು ಬಿಟ್ಟು ಮತ್ತೆ ಅದನ್ನು ರಿಕವರ್ ಮಾಡ್ಕೋಬೋದು. ಬಟ್ DELETE ಮಾಡ್ತೋದ್ರೆ ನಿಮಗೆ ಪರ್ಮನೆಂಟಾಗಿ ಅದು ನಿಮಗೆ ಸಿಗೋದೇ ಇಲ್ಲ, ಓಕೆನಾ? ಸೊ ಹೇಗೆ ಅದನ್ನು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ video ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡೋದ್ರ ಬಿಡಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಫಸ್ಟ್ ನೀವು ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ಕೊಳ್ಳಿ, ಓಕೆನಾ? ಅದಾದ ನಂತರ ನಿಮ್ಮ ಪ್ರೊಫೈಲ್ ಹತ್ರ ಬಂದ್ಬಿಟ್ಟು ಇಲ್ಲಿ 3 ಡಾಟ್ ಲೈನ್ ಕಾಣಿಸುತ್ತೆ ಟಾಪಲ್ಲಿ ನಿಮ್ಗೆ, ಓಕೆನಾ? ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಬಾರಿಗೆ ಬಂದ್ಬಿಟ್ಟು ನೀವು ಇಲ್ಲಿ ಡಿಆಕ್ಟಿವೇಟ್ ಅಥವಾ ಡಿಆಕ್ಟಿವೇಟ್ ಆರ್ ಡಿಲೀಷನ್ ಅಂತ ಸರ್ಚ್ ಮಾಡಿ, ಓಕೆನಾ? ಸೊ ಇಲ್ಲಿ ನೋಡ್ಬೋದು ಡಿಆಕ್ಟಿವೇಟ್ ಅಂತ ಇದೆಯಲ್ಲ ಇಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ಅಕೌಂಟ್ ಸೆಂಟ್ರಿಗೆ ಹೋಗ್ಬಿಟ್ಟು ಇಲ್ಲಿ ನೋಡ್ಬೋದು deactivation or delete of account ಅಂತ ಇದೆ, ಓಕೆನಾ? ಸೊ ಈಗ ನಾನು ಇಲ್ಲಿ ಯಾವ ಅಕೌಂಟ್ ಬೇಕೋ ಒಂದು ಅಕೌಂಟ್ನ ಸೆಲೆಕ್ಟ್ ಮಾಡ್ಕೊತೀನಿ. ಅದಾದ ನಂತರ DEACTIVATE ಮಾಡೋಕ್ಕೋ ಅಥವಾ DELETE ಮಾಡೋಕ್ಕೋ ಅಂತ ಕೇಳ್ತಾ ಇದೆ. ಸೊ ನಾನೀಗ DELETE ಆಮೇಲೆ ಕ್ಲಿಕ್ ಮಾಡಿಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಸೊ ಈಗ ಸಮಥಿಂಗ್ ಎಲ್ಸ್ ಕೊಡ್ಕೊತೀನಿ, ಏನಾದ್ರು ರೀಸನ್ ಕೊಡೋಕೆ ಓಕೆನಾ ಇಲ್ಲಿ. ಸೊ ಈಗ ನಾನು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಸೊ ಇಲ್ಲಿ ಪಾಸ್ವರ್ಡ್ ಕೊಡ್ತು ಅಂದರೆ ನಿಮಗೆ ನಿಮ್ಮೊಂದು ಅಕೌಂಟು DELETE ಆಗೋದು, ಓಕೆನಾ? ಸೊ ಡಿಲೀಟ್ಗೂ ಡಿಆಕ್ಟಿವೇಟ್ಗೂ ಡಿಫ್ರೆನ್ಸ್ ಏನಂದರೆ, ಸೊ ನೀವು DEACTIVATE ಮಾಡ್ತು ಅಂದರೆ ನಿಮ್ಮೊಂದು ಅಕೌಂಟಿಂದ ಏನು ಆ್ಯಕ್ಟಿವಿಟಿ ಆಗಿರೋ ಬೇರೆಯವ್ರಿಗೂ ಅದು ಗೊತ್ತಾಗಲ್ಲ, ಓಕೆನಾ? ಅಂದರೆ ನೀವು ಅಕೌಂಟ್ನ ಯೂಸ್ ಮಾಡೋಕ್ಕೂ ಆಗಲ್ಲ. ಬಟ್ ನೀವು ಯಾರನ್ನಾರು ಬ್ಲಾಕ್ ಮಾಡಿರ್ತೀರ, ಅವ್ರಿಗೇನು ಗೊತ್ತಾಗಲ್ಲ ಗೊತ್ತಾ ನಿಮ್ಮ ಆ್ಯಕ್ಟಿವಿಟೀಸ್. ಅದೇ ಥರ ನಿಮ್ಮೊಂದು ಫಾಲೋವರ್ಸು ಫಾಲೋಯಿಂಗ್ ನೀವು ಯಾರಾದರೂ ಯಾರು ಕೂಡ ನಿಮ್ಮೊಂದು ಆ್ಯಕ್ಟಿವಿಟೀಸ್ ಗೊತ್ತೇ ಆಗೋದಿಲ್ಲ, ಓಕೆನಾ? ಸೊ ಹಾಗೆ ನೀವು ಅಕೌಂಟ್ ಯೂಸು ಮಾಡೋದಕ್ಕಾಗಲ್ಲ, ಓಕೆನಾ? ಅಂದರೆ ಓಲ್ಡ್ ಆ್ಯಕ್ಟಿವಿಟೀಸ್ ಏನು ಕೂಡ ಗೊತ್ತಾಗೋದಿಲ್ಲ ನಿಮಗೆ, ಓಕೆನಾ? ಈಗ ನೀವು ಇಲ್ಲಿ ನಿಮ್ಮೊಂದು ಪಾಸ್ವರ್ಡ್ನ ಕೊಟ್ಬಿಟ್ಟು ಕಂಟಿನ್ಯೂ ಕ್ಲಿಕ್ ಮಾಡ್ತಂದರೆ ನಿಮ್ಮೊಂದು ಅಕೌಂಟು DELETE ಆಗುತ್ತೆ, ಓಕೆನಾ? ಸೊ ಈಗ ಪಾಸ್ವರ್ಡ್ ಕೊಡ್ಕೊತೀನಿ ನಾನು. ಸೊ ಈಗ ಕಂಟಿನ್ಯೂ ಕ್ಲಿಕ್ ಮಾಡ್ಕೊತೀನಿ. ಸೊ DELETE ಅಕೌಂಟ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿ ಇನ್ನೊಂದು ನಿಮಗೆ ಕನ್ಫರ್ಮ್ ಪರ್ಮನೆಂಟ್ ಅಕೌಂಟ್ ಡಿಲೀಷನ್ ಇಲ್ಲಿ ನೋಟಿಸ್ ಕೊಟ್ಟಿದ್ದಾರೆ ನೋಡ್ಬೋದು. If you want to continue with account deletion, your profile and details will be deleted on 29 January 2025. You won't be visible on Instagram between now and then. You can cancel the permanent delete process at any time before process start through account center by logging into your Instagram account. Okay guys, ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ನಿಮ್ಮೊಂದು ಇನ್ಸ್ಟಾಗ್ರಾಮ್ ಅಕೌಂಟು DELETE ಆಗೋದಕ್ಕೆ ಒಂದು ತಿಂಗ್ಳುಗಟ್ಟಲೆ ಟೈಮ್ ಕೊಟ್ಟಿರ್ತಾರೆ, ಓಕೆನಾ? ಸೊ ಒಂದು ತಿಂಗಳಲ್ಲಿ ನೀವೇನಾದ್ರು ಅಕಸ್ಮಾತ್ ನಿಮ್ಮ ಒಂದು ಅಕೌಂಟ್ನ ರಿಕವರ್ ಮಾಡ್ಕೋಬೇಕು ಅಂತ ಮನ್ಸು ಬಂತಂದರೆ ಬೇಕಾದ್ರೆ ನೀವು ರಿಕವರ್ ಮಾಡ್ಕೋಬೋದು, ಇಲ್ಲ ಆದರೂ ನಡೆಯುತ್ತೆ, ಓಕೆನಾ? ಸೊ ಈಗ DELETE ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಓಕೆ, ನೋಡಿದ್ರಲ್ಲ, ನನ್ನ ಒಂದು ಅಕೌಂಟ್ ಬಂದ್ಬಿಟ್ಟು DELETE ಆಗಿದೆ. ಈಗ ಮತ್ತೊಂದು ಅಕೌಂಟ್ಗೆ ಲಾಗಿನ್ ಆಗಿದ್ದೀನಿ, ಓಕೆನಾ? ಸೊ ಈ ಥರ ನೀವು ನಿಮ್ಮೊಂದು ಅಕೌಂಟ್ನ DELETE ಮಾಡ್ಕೋಬೋದು ಅಥವಾ DEACTIVATE ಮಾಡ್ಕೋಬೋದು, ಓಕೆನಾ?